ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಬರ್ರಿ, ಇವತ್ತು ನಾನು ಏನು ಮಾಡಾಕತ್ತೀನಪ್ಪ ಅಂತಂದ್ರೆ ಜೋಳದ ರೊಟ್ಟಿ ನೋಡಿರಿ. ಇದು ರೊಟ್ಟಿ ಮಾಡೀನಿ, ಇದು ಜೋಳದ ರೊಟ್ಟಿ ಸ್ವಲ್ಪ ದಪ್ಪಗೆ ಮಾಡ್ಕೊಂಡೇನಿ. ಹಿಂಗೈತೆ ನೋಡಿರಿ, ಇಷ್ಟೇ ದಪ್ಪ. ಇದರಿಂದ ನಾನು ಮುಟ್ಟಿಗೆ ಮಾಡ್ತೀನಿ ರೀ, ನನ್ನ ಮಗನಿಗೆ ಮುಟ್ಟಿಗೆ ಬೇಕಂತ. ಇವಾಗ ಇದನ್ನು ಮೆತ್ತಗೆ ಬೇಯಿಸ್ಕೊತೀನಿ ರೀ. ಹಿಡ್ಕೊ, ಇಷ್ಟೇ ಹಿಡ್ಕೊ. ಈಗ ನೋಡಿರಿ, ಹಂಚಿನಾಗ ಹಾಕ್ತೀನಿ ರೊಟ್ಟಿ. ಇದು ರೊಟ್ಟಿ ಬೇಯಿಸ್ಕೊಂಡ್ರೆ ಹಾಗೆ ಈ ಕಡೆ ಒಂದು ರೊಟ್ಟಿ ರೆಡಿ ಮಾಡ್ಕೊಂಡ್ಬಿಡ್ತೇನೆ ರೀ. ಈಗ ನೋಡಿರಿ, ನೀರು ಹಾಸ್ತೀನಿ ಅದಕ್ಕೆ. ಈಗ ಎಷ್ಟೆಲ್ಲ ಮಾಡಿಟ್ಟಿನ ರೊಟ್ಟಿ, ಇದು ಲಾಸ್ಟ್ ಮೂರು ರೊಟ್ಟಿ ಉಳ್ದೈತಿ. ನನ್ನ ಮಗನಿಗೆ ಮುಟ್ಟಿಗೆ ಬೇಕಂತ ಅದಕ್ಕೆ ಮಾಡಿ ಕೊಡ್ಬೇಕಂತೇಳಿ ಮಾಡಿ ನೋಡ್ರಿ. ಈಗ ತಿರುವಿ ಹಾಕ್ಕೊಂತೀನಿ ರೀ. ಸ್ವಲ್ಪ ಹತ್ಕೊಂಡ್ಬಿಡ್ತಲ್ಲಿ. ಸ್ವಲ್ಪ ಮೆತ್ತಗೆ ಬೇಯಿಸ್ಕೋಬೇಕ್ರಿ ಅದು. ಈಗ ನೋಡ್ರಿ, ಮೆತ್ತಗಾಗೈತಿ. ಈ ರೊಟ್ಟಿಗೆ ಮೇಲೆ ಸ್ವಲ್ಪ ನೀರು ಹಚ್ಕೊಂಡ್ಬಿಡಣ್ರಿ, ಅಂದ್ರೆ ಪೂರ್ತಿ ಸಾಫ್ಟ್ ಆಗಿಬಿಡ್ತು ಮುಟ್ಟಿಗೆ ಕೊಟ್ಟದಕ್ಕೆ.
ಹ್ಞೂ ಈಗ ನೋಡಿರಿ ಕುಟ್ಟನ್ ಬರ್ರಿ. ಈಗ ಮುಟ್ಟಿಗೆ ಕುಟ್ಟೋದಕ್ಕೆ ಕಲ್ಲು ರೆಡಿ ಮಾಡಿ ನೋಡಿರಿ ನಾನು. ಇದು ಕಲ್ಗಾಲು. ಈಗ ನೋಡಿರಿ ರೊಟ್ಟಿ ಮೆತ್ತಗೆ ನೋಡಿರಿ, ಮುಟ್ಟಿದ್ರೆ ಇಷ್ಟೇ ಇಷ್ಟ ಆಗುತ್ತೆ, ಸುಡಾಕತ್ತೈತೆ ಅದು ಭಾಳ. ಇಲ್ಲಿ ನೋಡಿರಿ ಇದು ಜೀರಿಗೆ ತೊಣ್ಣಿ, ನಾಲ್ಕು ಪಳಕ್ಕೆ ಬೆಳ್ಳುಳ್ಳಿ ತೊಣ್ಣಿ, ಸ್ವಲ್ಪ ಮಿಜ್ಗಾರ, ಸ್ವಲ್ಪ ಖಾರ ಹಾಕಿದ್ರೆ ಇನ್ನೂ ಚಂದ ಅನ್ಸುತ್ತೆ. ಈಗ ನೋಡಿರಿ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಉಪ್ಪಿನ ಡಬ್ಬಿ ತರಪ, ಬೆಳ್ಳುಳ್ಳಿ, ಈಗ ನೋಡಿರಿ ಇಷ್ಟು ಉಪ್ಪು ಹಾಕೊಳಕತ್ತೀನಿ ಅದಕ್ಕೆ. ಆಮೇಲೆ ಜೀರಿಗೆನೂ ಹಾಕೊಂಬಿಡ್ತೀನಿ ರೀ ಇವಾಗ. ಹಾಕ್ಕೊಂಡು ಜಜ್ಜಿ ಬಿಡ್ತೀನಿ ಸಣ್ಣಗೆ ಅದನ್ನು. ಜೀರಿಗೆ ಏನು ಸಣ್ಣಗೆ ಆಗಂಗಿಲ್ಲ. ಇದಕ್ಕೆ ಹಸಿ ಕರಿಬೇವು, ನೀವು ಕೊತ್ತಂಬರಿ ಯೂಸ್ ಮಾಡ್ತಿದ್ರೆ ಕೊತ್ತಂಬರಿನೂ ಹಾಕೋಬೋದು ರೀ. ಹಸಿ ಮೆಣ್ಸಿನ್ಕಾಯಿ ಉಣ್ಣೋರು ಹಸಿ ಮೆಣ್ಸಿನ್ಕಾಯಿನೂ ಹಾಕೋಬೋದು. ನಾನಿಲ್ಲಿ ಮಿಜ್ಗಾರ ತೊಗೊಂಡೀನಿ ರೀ. ಈಗ ನೋಡಿರಿ ಇಷ್ಟು ನಮ್ಮ ಕಡೆ ಖಾರ ಜಾಸ್ತಿ ಇರ್ತೈತೆ ರೀ ಇದು. ಹಣ್ಣು ಮೆಣ್ಸಿನ್ಕಾಯಿ ಖಾರ ಇಷ್ಟೇ ಹಾಕಕತ್ತೀನಿ. ಈಗ ಇಷ್ಟ ಆಯ್ತಲ್ರಿ. ಈಗ ರೊಟ್ಟಿ ಜಜ್ಕೊಬೇಡ್ರಿ ಇದನ್ನು, ಮುಟ್ಟಿಗೆ ಆಗುತ್ತೆ. ಈಗ ನೋಡಿರಿ ಈಗ ಅಷ್ಟು ಇಷ್ಟೇ ಇಷ್ಟ ಆಗೈತೆ ನೋಡಿರಿ. ಇಷ್ಟು ಮೆತ್ತಗೆ ಸಾಫ್ಟ್ ಆಗೈತಿ. ಈಗ ಜಜ್ಜಿ ನೋಡಿರಿ ಅದನ್ನು. ಹಿಂಗೆ ಮಾಡಿ ಮತ್ತೆ ಜಜ್ಕೋಬೇಕ್ರಿ, ಅಂದ್ರೆ ಸಾಫ್ಟ್ ಆಗತ್ತೆ ರೀ. ನಾದ್ಕೋಬೇಕ್ರಿ ಹಿಂಗೆ ಮತ್ತೆ ಸ್ವಲ್ಪ. ಈಗ ಮೆತ್ತಗಾಗೈತೆ ನೋಡಿರಿ. ಈಗ ಇಷ್ಟ ನೋಡಿರಿ ಮುಟ್ಟಿಗೆ ರೊಟ್ಟಿ ಅಂದ್ರೆ ಇಷ್ಟ ಐತಲ್ರಿ. ಇದಕ್ಕೆ ನಾ ಇವಾಗ ಮತ್ತೆ ಏನು ಹಾಕ್ತೀನಪ್ಪ ಅಂತಂದ್ರೆ ಹಿಂಗೆ ರೌಂಡಾಗಿ ಮಾಡ್ಕೊತೀನಿ ರೀ. ಹಿಂಗೆ ನಾವು ಸಣ್ಣರಿದ್ದ ನಮ್ಮ ಅಜ್ಜಿಯವ್ರು ಭಾಳ ಕುಟ್ಟು ಕೊಡ್ತಿದ್ರು ಇವು ರೊಟ್ಟಿ ಅಂತ. ನಮ್ಮವರೆಲ್ಲ ರೊಟ್ಟಿ ಮಾಡೋದಕ್ಕಂತೆ ಬಿಸಿ ರೊಟ್ಟಿ ಇಟ್ಟು ಕೊಟ್ಟರು ಅಂತ ಅಂದಾಗ ನಮ್ಮ ಅಜ್ಜಿಯವ್ರು ಮಾಡಿಕೊಡ್ತಿದ್ರು. ಬಿಸಿದು ಹಂಚಿನ ರೊಟ್ಟಿ ತೊಗೊನ ಕಲ್ಲಾಗ ಹಾಕಿ ಜೀರಿಗೆ ಒಂದು ಪಳಕ್ ಬೆಳ್ಳುಳ್ಳಿ ಹಾಕಿ ಜಜ್ಜಿಬಿಟ್ಟು ಮಾಡಿಕೊಡ್ತಿದ್ರು ರೀ. ನಮ್ಗೆ ಅವಾಗ ಭಾಳ ರೊಟ್ಟಿ ಪಲ್ಯ ಉಣ್ಣೋದಕ್ಕಿಂತ ಇವೇ ಜಾಸ್ತಿ ತಿಂದೇವು ರೀ. ಆವಾಗಾದರೂ ಗಾಣದ ಎಣ್ಣೆ ತರ್ತಿದ್ರು ನಮ್ಮ ಅಜ್ಜಿಯವ್ರು. ಅವಾಗೆಲ್ಲ ಗಾಣ ಇರ್ತಿದ್ವು, ಈಗ ಗಾಣ ಕಮ್ಮಿ ಆಗ್ಯಾವ. ಆದರೂ ನಾವು ಕುಸ್ಬೆ ಎಣ್ಣೆ ನೋಡಿರಿ ಗಾಣ ಮಾಡಿರ್ತಾರೆ ರೀ, ಇದು ನಮ್ಮಲ್ಲಿ ಸಿಗ್ತೈತೆ ರೀ ಕುಸ್ಬೆ ಎಣ್ಣೆ, ಗಾಣದ ಎಣ್ಣೆ. ಈಗ ಎಣ್ಣೆ ಹಾಕಿನಲ್ರಿ, ಈಗ ಇದಿಷ್ಟು ಎಲ್ಲ ಎಲ್ಲ ಕಡೆ ಆಗಂಗೆ ಹ್ಞೂ ನೋಡಿರಿ ಎಲ್ಲ ಕಡೆ ಸ್ಪ್ರೆಡ್ ಐತಿ ಇವಾಗ ಎಣ್ಣೆ ಅದು. ಇಷ್ಟು ಮಾಡಿ ಮಕ್ಳ ಕೈಯಾಗ ಕೊಟ್ರೆ ತಿನ್ನಕ್ಕೆ ರೆಡಿ ನೋಡಿರಿ. ಮುಟ್ಟಿಗೆ ರೊಟ್ಟಿ ತಯಾರಿ.
ಹಂಗೆ ಹಳ್ಳಿ ಕಡೆ ನೋಡ್ರಿ ಹೆಂಗಪ್ಪ ಜನರು ಅಂತಂದ್ರೆ, ಇವಾಗ ನೋಡ್ರಿ ಇಷ್ಟು ಅವರು ತೋಟದಾಗ ಬೆಳೆದಾರಂತ್ರಿ. ಇವಿಷ್ಟು ಕಾಯಿ ಟಮಾಟ ತಂದು ಕೊಟ್ರೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡ್ಕೊಂಡು ಉಣ್ರಿವ ಅಂತೇಳಿ. ಹಂಗಲ್ರಿ ಹಳ್ಳಿಯೊಳಗೆ ನಮ್ಮ ಹತ್ತಿರ ಇದ್ದದ್ದು ನಾವು ಅವ್ರಿಗೆ ಕೊಡ್ತೀವಿ, ಅವ್ರ ಹತ್ತಿರ ಇದ್ದದ್ದು ನಮಗೆ ಕೊಡ್ತಾರೆ. ನಾನು ಮೊನ್ನೆ ಹುಣ್ಚಿ ಪಲ್ಯ ಎಲ್ಲ ತೋಟದಾಗ ಐತಲ್ರಿ, ಹೋಗ್ಬೇಕು ಅಜ್ಜಿ ಕೊಟ್ಟಿದ್ದೇನೆ ರೀ. ಅಜ್ಜಿ ನೀನು ಮಾಡಿ ಉಣ್ಣು ಚಂದ ಆಗುತ್ತಾ ಅಂಥೇಳಿ. ಅಜ್ಜಿ ಏನು ಮಾಡ್ಯಾಳ್ರಿ, ಆಕೆ ಊಟ ಮಾ ಇದು ತೊಗೊಂಡು ಹೋಗಿ ಅಡ್ಗೆ ಮಾಡ್ಕೊಂಡು ಉಂಡು ಬಳಿಕ ಹೊಲಕ್ಕೆ ಹೋಗಿ ಇವು ಹರ್ಕೊಂಬಂದಾಳ್ರಿ ಅವ್ರ ತೋಟದಾಗ ಹಸಿ ಮೆಣ್ಸಿ ಇದು ಸಾರಿ ಹಸಿ ಕಾಯಿ ಟಮಾಟನ. ಅವು ತನ್ನ ಮನೆಗಂತೆ ತಂದ ಅದ್ರಾಗ ನನಗಿಷ್ಟು ತಂದು ಕೊಟ್ಟಾಳ್ರಿ. ಹಿಂಗೆ ಅಲ್ರಿ, ನಾವು ಸಿಟಿ ಒಳಗಾದ್ರೆ ಪ್ರತಿಯೊಂದನ್ನು ಕೊಂಡು ತಿನ್ಬೇಕಾಗತ್ತೆ ರೀ. ಆದ್ರೆ ಹಳ್ಳಿ ಒಳಗೆ ನಾವು ಅರ್ಧ ಸಂತೆ ಮಾಡ್ತೀವಿ, ಅರ್ಧ ಇನ್ನೊಬ್ರು ಕೊಟ್ಟಿರ್ತಾರೆ ರೀ. ಹಿಂಗೈತ್ರಿ ನಮ್ಮದು ಜೀವನ, ಹಳ್ಳಿ ಜೀವನ ಅಂತಂದ್ರೆ ಎಲ್ಲನೂ ಕೊಂಡ್ಬೇಕಂತಿಲ್ಲ. ಸಿಟಿ ಒಳಗೆ ಜೀವನ ಮಾಡಿದ್ರೆ ನೋಡ್ರಿ, ಒಂದು ನೀರಿನಿಂದ ಹಿಡ್ಕೊಂಡು ಒಂದು ಉಪ್ಪಿನ ಹಳ್ಳ ಮೊದಲು ಮಾಡಿ ಎಲ್ಲನೂ ಕೊಂಡ್ಬೇಕಾಗತ್ತೆ. ಹಳ್ಳಿ ಒಳಗೆ ಹಂಗಿಲ್ಲ ರೀ, ಈ ಥರ ಒಬ್ರಿಗೊಬ್ರು ಕೊಡೋದು ತೊಳೋದ್ರೊಳಗೆ ಇರ್ತೈತೆ ನೋಡ್ರಿ. ನೋಡಿರಿ ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ನಮ್ಮ ರೊಟ್ಟಿ ಮುಟ್ಟಿಗೆ ಹೆಂಗೆ ಅನ್ನಿಸ್ತ, ಸ್ಪೆಷಲಿ ರೊಟ್ಟಿ ಮುಟ್ಟಿಗೆ ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಕೊಡಿರಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Thank you for watching. Bye.